ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಮಹಾಶಿವರಾತ್ರಿ ಹಬ್ಬದ್ದು ಬೆಳಗ್ಗೆ ಪೂಜೆ ಎಲ್ಲ ಮಾಡಿರೋದು ಆವತ್ತಿಂದು ಲಾಗು. ಆವತ್ತೇ ನನ್ನ ಮಗ ಕಶಿಶ್ ಬರ್ತಡೇ ಇತ್ತು. ಇದು ಸಿಂಪಲಾಗಿ ನಾನೇ ಬಲೂನೆಲ್ಲ ಹಾಕ್ಬಿಟ್ಟು ಹೆಂಗೆ ಬಂದಂಗೆ ಹಾಕ್ಬಿಟ್ಟು ಡೆಕೋರೇಷನ್ ಮಾಡಿದ್ದೆ. ತುಂಬ ಪ್ಲ್ಯಾನಿಂಗಲ್ಲಿದ್ವಿ ಹೊರಗಡೆ ಎಲ್ಲ ಹೋಗಿ ಮಾಡಿ ಗ್ರ್ಯಾಂಡಾಗಿ ಮಾಡೋಣ ಅಂತ. ಬಟ್ ಹಬ್ಬದ ದಿನ ಬಂದಿತ್ತಲ್ಲ, ಹಾಗಾಗಿ ಬೇಡ ಅಂತ ಮನೆಯಲ್ಲೇ ಮಾಡಿದ್ವಿ. ಇದು ನೋಡಿ, ನಾನು ನನ್ನ ಮಗಳು ರೆಡಿ ಆಗಿದ್ದೀವಿ. ಅವತ್ತು ಏನಾಯಿತು ಅಂತಂದರೆ, ಬರ್ತಡೇ ದಿನ ಅವನು ಪಾಪ ಬೆಳಗ್ಗೆಯಿಂದ ಚೆನ್ನಾಗೇ ಇದ್ದ. ಮಧ್ಯಾಹ್ನ ಸಡನ್ನಾಗಿ ಸ್ವಲ್ಪ ಜ್ವರ ಬಂತು ಅವನಿಗೆ. ಹಾಗಾಗಿ ನಾವು ಜಾಸ್ತಿ ಗ್ರ್ಯಾಂಡಾಗಿ ತುಂಬ ಜನ ಮಕ್ಕಳನ್ನೆಲ್ಲ ಕರೆದು ಮಾಡಲ್ಲ, ಸ್ವಲ್ಪ ಜನ ಮಕ್ಕಳನ್ನ ಕರೆದ್ಬಿಟ್ಟು ಸಿಂಪಲ್ಲಾಗೆ ಮಾಡಿದ್ವಿ. ನೋಡಿ, ಅವನು ಮುಖ ತುಂಬ ಡಲ್ಲಾಗ್ಬಿಟ್ಟಿತ್ತು. ಮಧ್ಯಾಹ್ನ ಒಂದೇ ಸರಿ ಸ್ವಲ್ಪ ಜ್ವರ ಬಂದದಕ್ಕೂ ಇದು ಆಗ್ಬಿಟ್ಟದು. ಏನೋ ಗೊತ್ತಿಲ್ಲ, ಮಕ್ಕಳಿಗೆ ಈ ಬರ್ತಡೇ ಹಬ್ಬ ಎಲ್ಲ ಬಂದಾಗಲೇ ಈ ಥರ ಆಗೋದು. ಯಾವಾಗಾದರೂ ನಿಮಗೆ ಈ ಥರ ಆಗಿದೆಯಾ? ಕಮೆಂಟ್ ಮಾಡಿ ನಿಮ್ಮ ಮಕ್ಕಳಿಗೆ. ಇದು ಕೇಕ್ ಕಟ್ ಮಾಡುವಾಗ ಸಿಂಪಲಾಗೆ ಮನೇಲೇ ಮಾಡಿದ್ವಿ. ಅವನಿಗೆ ಆಸೆ ಇತ್ತು ಗ್ರ್ಯಾಂಡಾಗಿ ಮಾಡ್ಕೋಬೇಕು ಅಂತ. ಬಟ್ ಹಬ್ಬದ ದಿನ ಬಂದಿರೋದ್ರಿಂದ ಹೊರಗಡೆ ಎಲ್ಲೂ ಹೋಗಿ ಬೇಡ, ನೋಡೋಣ ನೆಕ್ಸ್ಟು ಅಂತಂದು ಸಿಂಪಲಾಗಿ ಮನೆಯಲ್ಲೇ ಮಾಡಿದ್ವಿ. ಮಕ್ಕಳು ಎಲ್ಲ ಬಂದಿದ್ದರು, ಎಲ್ಲರೂ ಖುಷಿಪಟ್ಟರು. ನೋಡಿ, ಯಾವಾಗಲೂ ಅಷ್ಟೇ ಮಕ್ಕಳಿಗೆ ಹಬ್ಬ, ಈ ಬರ್ತಡೇ ಎಲ್ಲ ಬಂದಾಗಲೇ ಹುಷಾರು ತಪ್ಪೋದು. ನಮ್ಮ ಮಕ್ಕಳಂತೂ ಹಾಗೇ ಆಗ್ತಾರೆ, ಏನೋ ಗೊತ್ತಿಲ್ಲ ನನಗೆ. ತುಂಬ ಸರಿ ಹಂಗೆ ಆಗಿದೆ, ಅವ್ರ ಬರ್ತಡೇಗಳು ಬಂದಾಗಲೇ ಹುಷಾರು ತಪ್ಪೋದು. ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much. ನಿಮಗೆ.